ಪೇಜ್ ಸ್ಲೈಡ್ ನೈನ್ ನೈನ್ಗೆ ಬಂದ್ರೆ ಸೊ ಪಿ ಟಿ ಸಿ ಅಂತ ಬರುತ್ತೆ sir. So P T C ಅಂತ ಸರ್, ನಮಗೆ ಎರಡು ಫಾರ್ಮ್ಯಾಟ್ ಕೇಳಿತ್ತು ಸರ್ ಗೌರ್ಮೆಂಟ್ ಇಂದ ಸರ್. ಅದು ಇಪ್ಪತ್ತಾರು ಹತ್ತು ಎರಡ್ ಸಾವಿರದ ಹದಿನೇಳರಿಂದ ಇಪ್ಪತ್ತೇಳು ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರು, ಅಂದ್ರೆ ಅಮೆಂಡ್ಮೆಂಟ್ ಆಯ್ತಲ್ಲ ಸರ್ ಲಾಸ್ಟ್ ಇಯರ್ ಜುಲೈನಲ್ಲಿ, ಅಲ್ಲಿ ತನಕ ಡಿಸ್ಪೋಸಲ್ ಒಂದು ಎ ಸಿ ಕೋರ್ಟ್ ಮತ್ತೆ ಡಿ ಸಿ ಕೋರ್ಟ್ ಕೇಳಲಾಗಿತ್ತು sir. That figure I given sir. So ಅದರಲ್ಲಿ ಒಟ್ಟು ಪ್ರಕರಣಗಳ ಸಂಖ್ಯೆ ಎಷ್ಟು? ಟ್ವೆಲ್ ನೈನ್, ಅಂದ್ರೆ ಎ ಸಿ ಹೇಳೋದಾದ್ರೆ sir twelve ninety two sir. ಅದರಲ್ಲಿ ಇತ್ಯರ್ಥ ಆಗಿರುವಂತದ್ದು ಒನ್ ಫಾರ್ಟಿ ಸೆವೆನ್ ಸರ್, ಮಂಜೂರಿದಾರ ಅಥವಾ ಖರೀದಿದಾರರ ಸೈಡ್. ಸೊ ಬಾಕಿ ಪ್ರಕರಣ seven thirty eight, that A C court ನಲ್ಲಿ ಸರ್ ಅದು. ಅಂಡ್ ಡಿ ಸಿ ಕೋರ್ಟ್ ನಲ್ಲಿ ಬಂದ್ರೆ ಸರ್, ಸೊ ಮಂಜೂರಿದಾರರ ಪರ ಎಪ್ಪತ್ತೆಂಟು, ಖರೀದಿದಾರರ ಪರ ನೂರ ಹದಿನೈದು ಸರ್, ಬಾಕಿ ಮುನ್ನೂರ ಅರವತ್ತಾರು. That was as on twenty seven seven sir, twenty seven seven twenty three sir. So this government ಇಂದ ಫಾರ್ಮ್ಯಾಟ್ ಕೊಟ್ಟಿತ್ತು ಸರ್, ಅದನ್ನೇ ಇಲ್ಲಿ ಹಾಕಿದ್ದೀನಿ ಸರ್ ನಾನು. ಆರ್ ಸಿ ಸರ್ ಕೂಡ ನನಗೆ ಫಾರ್ಮ್ಯಾಟ್ ಶೇರ್ ಮಾಡಿದ್ರು. ಅಂಡ್
ಈಗ ತಮ್ಗೆ ಗೊತ್ತಿದೆ, ನಿಮ್ಮ ಹತ್ರ ಮಾತಾಡಿದೀವಿ ನಾವು ಆಲ್ರೆಡಿ ವಿ ಸಿ ಅಲ್ಲಿ. ಈಗ ನಾವು ಕಾನೂನು ಅಮೆಂಡ್ಮೆಂಟ್ ಮಾಡಿದ್ಮೇಲೆ ಕೂಡ ಕೆಲವರು ಕಾನೂನು ಅಮೆಂಡ್ಮೆಂಟ್ ಅನ್ನ ಬದಿಗಿಟ್ಟು ಹಳೆ ಆರ್ಡರ್ ರೀತಿಯಲ್ಲಿ ಆರ್ಡರ್ ಮಾಡ್ತಾ ಇರೋದು.
yes sir, sir
ನಮ್ಗೆ ಆರ್ಡರ್ ಕಾಪಿನೇ ಸಿಕ್ಕಿದೆ.
sir
How is this justified? ನಮ್ದು ನಿಂತಿದ್ರು ಅಲ್ಲಿ, ನಮ್ದು ನಿಂತೋಗ್ಬಿಟ್ಟಿದೆ ಅಂತ ಏನು ಅಂತ ಕೇಳಿದ್ರೆ ಮಿಸ್ ಮ್ಯಾಚ್ ಅಂತ ಹೇಳಿದ್ರು.
sir ಇಲ್ಲ ಆಯ್ತು ಸರ್. ಸರ್ ಈಗ ಇಷ್ಟಕ್ಕೂ ಕೂಡ ನಾವು ನೋಟಿಸ್ ಕೊಟ್ಬಿಟ್ಟು sir, it's a small number sir. ಒಬ್ಬೊಬ್ಬ ವಿ ಎ ಲೆವೆಲ್ಗೆ ತಗೊಂಡ್ರೆ ಐದು ಹತ್ತು ಬರ್ತದೆ ಸರ್. ಸೊ ಅಷ್ಟನ್ನು ಒಂದು ತಿಂಗಳಲ್ಲಿ ವೆರಿಫೈ ಮಾಡಿಸ್ತೀನಿ ಸರ್. ಸರ್ ರೈತರ ಆತ್ಮಹತ್ಯೆ ಸರ್ ನಮ್ಮಲ್ಲಿ ಯಾವುದು.
ಒನ್ ಇಯರ್ ಹಾಜರ್ ಮಾಡಿ, ಅಲ್ಲ, ಹಾಜರ್ ಮಾಡಬೇಕು, ರಿಪೋರ್ಟ್ ಆಗಿ. We are not.